ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಸಂತಿ ಜ ಇಲ್ಲೇ ಮುಂದಿನ ಗಾಥ ಹೇಳ್ತಾರೋ. ಸಂತಿ ಜದೋ ಕೇನದೆ ಅತ್ತತ್ತಿ ಬಣಂತಿ ಜನವರ ಜಮ್ಮ ಕಾಯ ಇವ ಬಹುದೇಶ ತಮ್ಮ ಕಾಯಾಯ ಅತ್ತಿ ಕಾಯಾಯ.
ಅಸ್ಥಿಕಾಯದ ಲಕ್ಷಣ ಹೇಳ್ತಾರೋ. ಇಲ್ಲಿ ಏಕೇಂದ್ರಿಯ ಜೀವದಿಂದ ಹಿಡ್ಕೊಂಡು 5 ದ್ರವ್ಯಗಳು. ಎಷ್ಟು ದ್ರವ್ಯಗಳು? 5 ದ್ರವ್ಯಗಳು ತಗೊಳ್ಬೇಕು. ಇಲ್ಲಿ ಸದಾ ವಿದ್ಯಮಾನವಾಗಿರುತ್ತೆ. ನೀವೆಲ್ಲರೂ ಬಂದಿರಿ, ಉಪದೇಶ ಕೇಳಕತ್ತೀರಿ, ಇಲ್ಲಿ ಉಪಸ್ಥಿತಿಯರಾಗಿದ್ದೀರಿ, ಇಲ್ಲಿ ಜಿನೇಂದ್ರ ವಾಣಿಯನ್ನು ಕೇಳಕತ್ತೀರಿ. ಇಲ್ಲಿ ಅಸ್ಥಿ ಎಂಬುದಾಗಿ ಹೇಳಿದ್ದಾರೆ ಮತ್ತು ಶರೀರದಂತೆ ಬಹುಪ್ರದೇಶಿಯಾಗಿ ಕಾಯ ಎಂದು ಹೇಳಿದ್ದಾರೆ. ಇವೆರಡೂ ಸೇರಿಸಿದ್ರೆ ಅಸ್ಥಿ ಕಾಯ, ಅಸ್ಥಿ ಕಾಯ ಹೌದನಿಲ್ಲ? ಅದ್ರ ಬಗ್ಗೆ ತಿಳಿಸ್ತೀನಿ. ಜಗೋ ಅಂದ್ರೆ ಏಕೆಂದರೆ, ಹೇಗೆ 5 ದ್ರವ್ಯಗಳು ಸಂತಿ ಸದಾ ವಿದ್ಯಮಾನವಾಗಿರುತ್ತದೆ. ತೇನ ಅದರಿಂದ, ಜನವರಹ ಜಿನೇಂದ್ರ ದೇವರು, ಅತ್ತಿತ್ತಿ ಅಸ್ಥಿ ಬಣಂತಿ ಹೇಳಿದ್ದಾರೆ. ಇಲ್ಲಿ ಏನು ಹೇಳಕತ್ತಾರಂದ್ರೆ ಅಸ್ಥಿಕಾಯ ಯಾವತ್ತೂ ವಿದ್ಯಮಾನಾಗಿ ಇರ್ತದೆ, ಉಪಸ್ಥಿತಿ ಇರ್ತದೆ. ಅದಕ್ಕಾಗಿ ಜನ್ಮ ಕಾಯ ಬಹುದೇಶ ಬಹುಪ್ರದೇಶಿಯಾಗಿರುತ್ತದೆ. ತಮ್ಮ ಅದರಿಂದ ಕಾಯ ಕಾಯಗಳು ಯ ಮತ್ತು ಅಸ್ಥಿಕಾಯ ಇವೆರಡೂ ಸೇರಿಸಿದ್ರೆ ಏನಕತಿ? ಅಸ್ಥಿಕಾಯ. ಅದಕ್ಕೆ ಈ ಅಸ್ಥಿಕಾಯ ಈ ಪಂಚಾಸ್ಥಿಕಾಯದಲ್ಲಿ ಕೂಡ ಇದರೊಂದು ಗ್ರಂಥ ಬರ್ದಾರು. ಆದರೂ ಕೂಡ ಇದರೊಳಗೆ ಜೀವ ಪುದ್ಗಲ ಧರ್ಮ ಅಧರ್ಮ ಆಕಾಶ ಕಾಲ ಕಾಲ ಬಿಟ್ಟು 5 ದ್ರವ್ಯಗಳು ಇರುವುದರಿಂದ ಅಸ್ಥಿಗಳೆಂದು ಶರೀರದಂತೆ ಒಂದೊಂದು ದ್ರವ್ಯವು ಬಹು ಪ್ರದೇಶಗಳನ್ನು ಆಕ್ರಮಿಸುವುದು. ಆ ಕಾಯಗಳ ಕಾಯ ಅಂದಾಗ ಮಾತ್ರ ಇಲ್ಲಿ ಅಸ್ಥಿಕಾಯ ಎಂಬ 2 ಧರ್ಮಗಳು ಇರ್ತಾವೆ. 5 ದ್ರವ್ಯಗಳಲ್ಲಿ ಅಸ್ಥಿಕಾಯಗಳೆಂದು ಸಂಖ್ಯೆಯಿಂದ ಅಸ್ತಿತ್ವ ಬಹುಪ್ರದೇಶವನ್ನು ತಿಳಿಸಿರ್ತಾರೆ. ಅದಕ್ಕಾಗಿ ಇಲ್ಲಿ ಭಾವದ ಅಪೇಕ್ಷೆಯಿಂದ ತಗೋಬೋದು, ಇಲ್ಲಿಂದ ವ್ಯವಹಾರನೆಯ ನಿಶ್ಚಯನಯದಿಂದಲೂ ಕೂಡ ತಗೊಳ್ಬೋದು. ಅದಕ್ಕಿಲ್ಲಿ ನಾವು ಬಹುಪ್ರದೇಶವನ್ನು ಯಾವಾಗಲೂ ಕೂಡ ಇಲ್ಲಿ ಅಸ್ಥಿಕಾಯವನ್ನು ತಿಳಿಸ್ತಾರೆ, ಕಾಲದ್ರವ್ಯವನ್ನು ಕೂಡ ಬಿಟ್ಟು ಬಿಡ್ತಾರೆ ಅಂತೇಳಿ ತಿಳಿಸ್ತಾರೆ. ಇನ್ನು ದ್ರವ್ಯಗಳ ಪ್ರದೇಶ ಸಂಖ್ಯೆ ಹೋಂತಿಯ.